ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಬದುಕು ಅನ್ನೋದೇ ಹಾಗೆ, ಅದು ಯಾವಾಗ ಯಾವ ಟರ್ನನ್ನು ತಗೊಳುತ್ತೆ ಅನ್ನೋದನ್ನ ಊಹೆ ಮಾಡೋದಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ. ಅಲ್ಲಿ ವಿಮಾನ ಪತನ ಆಗಿತ್ತು. andees ಪರ್ವತದ ಮೇಲೆ ಮೈನಸ್ ಮೂವತ್ತು ಡಿಗ್ರಿ ಚಳಿಯಲ್ಲಿ ಆಹಾರ ನೀರು ಏನೂ ಇಲ್ಲದೆ ಬದುಕೋದು ಹೇಗೆ ಅಂತ ಅವರೆಲ್ಲ ಚಿಂತಾಕ್ರಾಂತರಾಗಿದ್ರು. ಅವ್ರು ಬದುಕಿ ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಭಾವಿಸಿ ಸರ್ಕಾರ ರೆಸ್ಕ್ಯೂ ಆಪರೇಷನ್ ಕೂಡ ನಿಲ್ಲಿಸಿತ್ತು. ಆದರೆ ಅಲ್ಲಿದ್ದವರು ಯಾರಿಗೂ ಸಾಯೋದಕ್ಕೆ ಇಷ್ಟ ಇರಲಿಲ್ಲ. ಹೇಡಿಗಳನ್ನು ಬಿಟ್ಟರು ಮತ್ತಿನ್ಯಾರು ತಾನೇ ಸಾಯಬೇಕು ಅಂದ್ಕೋತಾರೆ ಹೇಳಿ? ಅವ್ರು ಹೇಗಾದರೂ ಮಾಡಿ ಬದುಕಬೇಕು, ಅಲ್ಲಿಂದ ಹೊರಬೀಳಬೇಕು ಅಂತ ಡಿಸೈಡ್ ಮಾಡಿದ್ರು. ಅವರ ಒಂದೇ ಒಂದು ಸಾಹಸಮಯ ನಡಿಗೆ ಮತ್ತೆ ಬದುಕಿನ ಬೆಳಕನ್ನ ನೋಡೋ ಹಾಗೆ ಮಾಡ್ತು. ಅಫ್ಕೋರ್ಸ್ ಅಲ್ಲಿ ಕಡೆಗೆ ಬದುಕುಳಿದವರು ಹದಿನಾರೇ ಜನ. ಆದ್ರೆ ಒಬ್ಬರೇ ಒಬ್ಬರು ಕೂಡ ಜೀವಂತವಾಗಿ ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಸಂದರ್ಭದಲ್ಲಿ ಹದಿನಾರು ಮಂದಿ ಬದುಕಿ ಉಳಿಯೋದು ಕೂಡ ಅಚ್ಚರಿನೇ ಅಲ್ವಾ? ಅದಕ್ಕಾಗಿ ಅವರು ತಮ್ಮ ಪ್ರೀತಿ ಪಾತ್ರರ ದೇಹಗಳನ್ನ ತಿನ್ನಬೇಕಾಗಬಂತು. ಆಪತ್ಕಾಲಕ್ಕೆ ಸರಿ ಯಾವುದು ತಪ್ಪ್ಯಾವುದು ಅಂತೂ ಅವರು ಬದುಕಿ ಉಳಿದ್ರು, ಮತ್ತೆ ತಮ್ಮ ಮನೆಗಳನ್ನ ಸೇರಿದ್ರು. ಗೆಳೆಯರೆ, ಅಲ್ಲಿ ಬದುಕಿ ಬಂದವರೆಲ್ಲ ಮೃತ್ಯುಂಜಯರೇ. ಆದ್ರೆ ಅವರನ್ನ ಹಾಗೆ ಸಾವಿನ ಮನೆಯಿಂದ ಎದ್ದು ಹೊರಬರೋ ಹಾಗೆ ಮಾಡಿದ್ದು ಮಾತ್ರ ಅವರಿಬ್ಬರ ನಡಿಗೆ, ಬದುಕಿನೆಡೆಗೆ ನಡಿಗೆ. ಆ ಹಿಮಾಚ್ಛಾದಿತ ಪರ್ವತಗಳ ನಡುವೆ ಹತ್ತು ದಿನಗಳ ಕಾಲ ಅರವತ್ತು ಕಿಲೋಮೀಟರ್ಗಳ ಆ ಚಾರಣ ಇದೆಯಲ್ಲ, ಅದು ಸುಮ್ಮನೆ ಮಾತಲ್ಲ. ಹಾಗಾದ್ರೆ ಬದುಕಿನ ಆಸೆಯನ್ನೇ ಬಿಟ್ಟವರು ಬದುಕಿ ಉಳಿದಿದ್ದಾದರೂ ಹೇಗೆ? ಬನ್ನಿ ನೋಡೋಣ. ಗೆಳೆಯರೆ, ಆಪದ್ಧರ್ಮ ಅಂತ ಒಂದಿರುತ್ತೆ. ಅಲ್ಲಿ ತಪ್ಪು ಸರಿಗಳಿರೋದಿಲ್ಲ, ಉದ್ದೇಶ ಮಾತ್ರ ಮುಖ್ಯ ಆಗಿರುತ್ತೆ. ಇಲ್ಲಿ ಕೂಡ ಆ ನತದೃಷ್ಟರು ಬದುಕಿ ಉಳಿಬೇಕು ಅಂದ್ಕೊಂಡ್ರು. ಅದಕ್ಕಾಗಿ ಅವರಿಗೆ ಆಹಾರ ಬೇಕಾಗಿತ್ತು. ಆದ್ರೆ ಹಿಮ ಬಿಟ್ರೆ ಅಲ್ಲಿ ಬೇರೆ ಇನ್ನೇನೂ ಇರಲಿಲ್ಲ. ಬೇಟೆ ಆಡೋಣ ಅಂದ್ರೆ ಅಲ್ಲಿ ಪ್ರಾಣಿಗಳಿರ್ಲಿಲ್ಲ, ಹಾಗೆ ಮೈಯಲ್ಲಿ ಶಕ್ತಿ ಕೂಡ ಇರಲಿಲ್ಲ. ತಕ್ಷಣಕ್ಕೇನಾದರೂ ತಿನ್ಲಿಲ್ಲ ಅಂದ್ರೆ ಬದುಕೋದಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಸಂದರ್ಭದಲ್ಲಿ ಅಲ್ಲಿದ್ದ ಮೆಡಿಕಲ್ ವಿದ್ಯಾರ್ಥಿ ಅವರಿಗೊಂದು ಐಡಿಯಾನ ಕೊಟ್ಟ. ಅದೇನು ಅಂದ್ರೆ, ಅಪಘಾತದಲ್ಲಿ ಸಾವಿಗೀಡಾಗಿ ಬಿದ್ದಿದ್ದ ಸಹ ಪ್ರಯಾಣಿಕರು ಬಂಧುಗಳು ಇದ್ರಲ್ಲ, ಅವರ ಮಾಂಸವನ್ನ ತಿಂದು ಬದುಕಿ ಉಳಿಯೋದು. ಎಂಥ ಭಯಾನಕ ಯೋಚನೆ ನೋಡಿ. ಕೇಳಿದ್ರು ಕೂಡ ಒಂಥರ ಜಿಗುಪ್ಸೆ ಬಂದ್ಬಿಡುತ್ತೆ. ಆದ್ರೆ ಅಲ್ಲದನ್ನು ಬಿಟ್ರೆ ಬೇರೆ ದಾರಿಯಾದ್ರೂ ಏನಿತ್ತು? ಆದ್ರೂ ಅದಕ್ಕೆ ಮನಸ್ಸೊಪ್ಪಬೇಕಲ್ಲ. ಅದು ಅಲ್ಲದೆ ಅವರೆಲ್ಲ ರೋಮನ್ ಕ್ಯಾಥಲಿಕರು ಬೇರೆ, ಕ್ರೈಸ್ತರಲ್ಲೇ ಸ್ವಲ್ಪ ಹೆಚ್ಚು ಮಡಿಯುವಂತ ಕ್ರೈಸ್ತರು. ಅಂಥವರು ಸತ್ತವರ ಮಾಂಸವನ್ನು ತಿಂದು ಬಿಟ್ರೆ ಗತಿ ಏನು? ಅಕಸ್ಮಾತ್ ಹಾಗೆ ನರಮಾಂಸ ತಿಂದು ಬದುಕಿದ್ವಿ ಅಂತ ಇಟ್ಕೊಳ್ಳಿ, ಆ ನಂತರ ಸಮಾಜ ನಮ್ಮನ್ನ ಸ್ವೀಕರಿಸುತ್ತಾ? ಎಟರ್ನಲ್ ಡಾಮಿನೇಷನ್ಗೆ ಅಂದ್ರೆ ನಾಗರಿಕ ಸಮಾಜದಿಂದ ಶಾಶ್ವತ ಖಂಡನೆಗೆ ನಾವು ಗುರಿಯಾಗೋದಿಲ್ವಾ? ಇಲ್ಲಿಂದ ಹಿಂತಿರುಗಿ ಹೋದ್ರೆ ನಮ್ಮನ್ನ ಕ್ಯಾನಿಬಲ್ಗಳ ತರ, ಅಂದ್ರೆ ನರಮಾಂಸ ಭಕ್ಷಕರ ತರ ಜಗತ್ತು ನೋಡ್ಬಿಟ್ರೆ ಗತಿ ಏನು? ಸಮಾಜದಿಂದ ಬಹಿಷ್ಕಾರಗೊಂಡು ಬದುಕೋದಾದ್ರೂ ಹೇಗೆ? ಛೇ ಛೇ, ಸಾಧ್ಯನೇ ಇಲ್ಲ ಅಂತ ಕೆಲವರು ಹೇಳಿದ್ರು. ಇನ್ನು ಕೆಲವರು ಪವಿತ್ರ ಮಾಂಸದ ಕಲ್ಪನೆಯನ್ನ ನೆನಪು ಮಾಡಿದ್ರು. ನಮ್ಮ ಪಾಪ ಪರಿಹಾರಕ್ಕಾಗಿ ಸಾಂಕೇತಿಕವಾಗಿ ಯೇಸುವಿನ ರಕ್ತ ಮಾಂಸಗಳನ್ನ ವೈನ್ ಮತ್ತು ಬ್ರೆಡ್ ರೂಪದಲ್ಲಿ ಸ್ವೀಕರಿಸುವಾಗ ಜೀವ ಉಳಿಸ್ಕೊಳ್ಳೋದಿಕ್ಕೆ ಸತ್ತವರ ಮಾಂಸ ತಿನ್ನೋದ್ರಲ್ಲಿ ತಪ್ಪೇನು ಅಂತ ಅವರು ವಾದ ಮಾಡಿದ್ರು. ನಾವೇನ್ ಯಾರನ್ನೋ ಕೊಂದು ತಿಂತಾ ಇಲ್ವಲ್ಲ, ನಿರ್ಜೀವ ದೇಹಗಳ ಮಾಂಸವನ್ನ ತಿಂದು ಜೀವ ಉಳಿಸ್ಕೋತಾ ಇದೀವಿ ಅಷ್ಟೇ. ಪ್ರಾಣಿಗಳ ಮಾಂಸ ಆದ್ರೆ ತಿಂತಾ ಇರ್ಲಿಲ್ವಾ? ಅದು ಹೆಣಾನೆ, ಇದು ಹೆಣಾನೆ. ಇದಾದ್ರೂ ಇಲ್ಲಿ ವ್ಯರ್ಥವಾಗೋದೇ ತಾನೇ. ಅದರ ಬದಲು ನಮ್ಮ ಜೀವ ಉಳಿಸೋದಾದ್ರೆ ಆ ಹೆಣಗಳನ್ನ ಯಾಕೆ ತಿನ್ನಬಾರದು ಅಂತ ಮತ್ತೆ ಕೆಲವರು ವಾದ ಮಾಡಿದ್ರು. ಕಡೆಗೆ ಅಲ್ಲಿ ಗೆದ್ದದ್ದು ಹಸಿವು ಮತ್ತು ಬದುಕಬೇಕು ಅನ್ನೋ ಆಸೆಗಳು ಮಾತ್ರ. ಇಲ್ಲಿ ಐಡಿಯಾ ಕೊಟ್ಟಿದ್ದ ವೈದ್ಯಕೀಯ ವಿದ್ಯಾರ್ಥಿ ಕನೇಸಾ ತಾನೇ ಖುದ್ದಾಗಿ ಆ ಹೆಣಗಳನ್ನ ಕುಯ್ದು ಅಲ್ಲಿದ್ದವರಿಗೆಲ್ಲ ಕೊಟ್ಟಿದ್ದ. ಗೆಳೆಯರೆ, ಈ ಬಗ್ಗೆ Miracle in the Andes, seventy two days on the mountain and my long trek home ಅನ್ನೋ ಪುಸ್ತಕವನ್ನೇ ಪ್ರಾಡೋ ಬರೆದಿದ್ದಾನೆ. ಸಾಧ್ಯವಾದರೆ ಒಮ್ಮೆ ಅದನ್ನು ಓದ್ ನೋಡಿ. ಬದುಕುವ ಛಲ ಮತ್ತು ಆಸೆಗಳು ಮನುಷ್ಯನಲ್ಲಿ ಎಷ್ಟು ಗಾಢವಾಗಿರುತ್ತೆ ಅನ್ನೋದು ನಿಮಗೆ ಅರ್ಥವಾಗಿ ಹೋಗುತ್ತೆ. ಇಲ್ಲಿ ಒಂದು ಸ್ವಲ್ಪ ಆಹಾರ ದೇಹವನ್ನು ಸೇರ್ತಲ್ಲ, ಶಕ್ತಿ ಬಂದ ಹಾಗಾಯ್ತು. ಮನಸ್ಸು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತು, ಎಷ್ಟು ದಿನ ಇಲ್ಲಿ ಹೀಗೆ ಇರೋದು, ಈ ಹೆಣಗಳ ಮಾಂಸ ಕೂಡ ತುಂಬಾ ದಿನ ಏನು ಬರೋದಿಲ್ಲ, ಇದು ಮುಗಿದ ಮೇಲೆ ಏನು ಮಾಡಬೇಕು, ಇಲ್ಲಿಂದ ಆದಷ್ಟು ಬೇಗ ಹೊರಗೆ ಹೋಗ್ಲೇಬೇಕು. ಹಾಗನ್ನಿಸಿದ ಕೂಡಲೇ ಹತ್ತಿರದಲ್ಲೇ ಯಾವುದಾದ್ರೂ ಊರಿದೆಯಾ ಅನ್ನೋದನ್ನ ಹುಡುಕಬೇಕು ಅಂತ ಅವ್ರು ಅಂದ್ಕೊಂಡ್ರು. ಆದ್ರೆ ಹಾಗೆ ಹುಡುಕೋದಿಕ್ಕೆ ಹೋಗೋರು ಯಾರು? ಅಲ್ಲಿದ್ದವರಿಗೆ ಹಿಮದಲ್ಲಿ ನಡೆಯುವ ಅಭ್ಯಾಸ ಇರಲಿಲ್ಲ. ಹೀಗಾಗಿ ರಾಬರ್ಟ್ ಕನೆಸಾ ಮತ್ತು ಪರಾಡೋ ಅನ್ನೋ ಇಬ್ಬರು ಅಲ್ಲಿ ಒಂದು ಮಹಾಸಾಹಸ ಮಾಡೋದಕ್ಕೆ ಮುಂದಾಗ್ತಾರೆ. ಅಕ್ಕಪಕ್ಕದಲ್ಲಿ ಏನಾದರೂ ಇದೆಯಾ, ಜನವಸತಿಗಳಿವೆಯಾ ಅನ್ನೋದನ್ನ ನಾವು ಹುಡುಕ್ತೀವಿ ಅಂತ ಅವರಿಬ್ಬರು ಹೊರಟು ನಿಂತ್ಕೋತಾರೆ. ಅವರ ಜೊತೆ ವಿಜೆಂಟೀನ್ ಅನ್ನೋ ಇನ್ನೊಬ್ಬನೂ ಸೇರ್ಕೋತಾನೆ. ಮೂವರು ಅಲ್ಲಿ ಜನವಸತಿಯನ್ನ ಹುಡುಕೋದಿಕ್ಕೆ ಹೊರಡ್ತಾರೆ. ಇದ್ದಿದ್ರಲ್ಲಿ ಅವರು ಮೂವರೇ ಗಟ್ಟಿಗರು. ಅವರು ಮೂರು ನಾಲ್ಕು ದಿನಗಳಿಗೆ ಬೇಕಾಗುವಷ್ಟು ಮಾಂಸವನ್ನ ಕಟ್ ಮಾಡ್ಕೊಂಡ್ರು, ಬ್ಯಾಗಲ್ಲಿ ತುಂಬಿಕೊಂಡ್ರು, ಹಿಮದಿಂದ ರಕ್ಷಣೆ ಪಡೆಯೋದಕ್ಕೆ ಬೇಕಾದ ಹೆಚ್ಚುವರಿ ಬಟ್ಟೆಗಳನ್ನ ತಗೊಂಡ್ರು. ವಿಮಾನದಲ್ಲಿದ್ದ ಫ್ಯಾಬ್ರಿಕ್ ಅನ್ನ ಹಿಮದ ವಿರುದ್ಧ ಶೀಲ್ಡ್ ಮಾಡಿಕೊಂಡು ಅನ್ವೇಷಣೆಯನ್ನ ಪ್ರಾರಂಭ ಮಾಡಿದ್ರು. ಅದು ಅಗಾಧವಾದ ಹಿಮದ ಸಾಗರ. ಎಲ್ಲಿ ನೋಡಿದ್ರು ಹಿಮ ಹಿಮ ಮತ್ತು ಹಿಮ ಬಿಟ್ರೆ ಮತ್ತಿನ್ನೇನು ಕಾಣ್ತಾ ಇರಲಿಲ್ಲ. ಹೀಗಿದ್ರೂ ಕೂಡ ಅವರಿಗೆ ಊರನ್ನ ಹುಡುಕುವ ಛಲ ಬಂದಿದ್ದು ಅಪಘಾತಕ್ಕೆ ಮುಂಚೆ ಆ ವಿಮಾನದ ಕೋ ಪೈಲಟ್ ಆಡಿದ್ದ ಮಾತುಗಳಿಂದ. ಆ ವಿಮಾನ ಪತನಗೊಳ್ಳೋದಿಕ್ಕೂ ಮುನ್ನ ಕೋ ಪೈಲಟ್ ತಾವು Argentina ನ ದಾಟಿ ಚಿಲಿಗೆ ಹತ್ತಿರ ಇದ್ದೀವಿ ಅಂತ ಹೇಳಿದ್ದ. ಸೊ ಇನ್ ಕೆಲ ಕಿಲೋಮೀಟರ್ಗಳು ಪಶ್ಚಿಮಕ್ಕೆ ನಡೆದು ಬಿಟ್ರೆ ಚಿಲಿ ದೇಶದ ಯಾವುದಾದ್ರೂ ಊರು ಸಿಗಬಹುದು, ಹೇಗೋ ಪ್ರಾಣ ಉಳಿಸ್ಕೊಂಡು ಇಲ್ಲಿದ್ದವರನ್ನು ಕೂಡ ಕಾಪಾಡಬಹುದು ಅಂತ ಆ ಮೂರು ಜನ ಹೊರಟು ನಿಂತರು. ಕೆಲವು ಕಿಲೋಮೀಟರ್ಗಳ ನಡೆದ ಮೂವರಿಗೆ ಸ್ವಲ್ಪ ದೂರದಲ್ಲಿ ವಿಮಾನದ ಹಿಂಬದಿಯ ಅವಶೇಷ ಕಾಣಿಸ್ತು. ಅವರಲ್ಲಿಗೆ ಬಂದ ಕೂಡಲೇ ಮೊದಲು ಮಾಡಿದ ಕೆಲಸ ಅಂದ್ರೆ ಅಲ್ಲಿ ರೇಡಿಯೋ ಟ್ರಾನ್ಸಿಸ್ಟರ್ ಅನ್ನು ಹುಡುಕಿದ್ದು. ಅಲ್ಲವರಿಗೆ ಟೂ ವೇ ಟ್ರಾನ್ಸ್ಮಿಟರ್ ಏನೋ ಸಿಕ್ತು, ಆದ್ರೆ ಅದು ವರ್ಕ್ ಆಗೋದಿಕ್ಕೆ ನೂರ ಹದಿನೈದು ವೋಲ್ಟ್ನ ಎ ಸಿ ಕರೆಂಟ್ ಬೇಕಾಗಿತ್ತು. ಅಲ್ಲಿದ್ದ ಬ್ಯಾಟರಿಗಳು ಕೇವಲ ಇಪ್ಪತ್ನಾಲ್ಕು ವೋಲ್ಟ್ ಡಿ ಸಿ ಕರೆಂಟ್ ಅನ್ನು ಮಾತ್ರ ಹೊಂದಿದ್ವು. ಹೀಗಾಗಿ ಅವರಿಗೆ ಆ ಪ್ರಯತ್ನದಲ್ಲಿ ಕೂಡ ಯಶಸ್ಸು ಸಿಗಲಿಲ್ಲ. ಸೊ ಅಲ್ಲಿ ಸಿಕ್ಕ ಒಂದಷ್ಟು ಆಹಾರ ಪದಾರ್ಥಗಳನ್ನ, ಚಾಕ್ಲೇಟ್ ಅನ್ನ, ವೈನ್ ಅನ್ನ ತಗೊಂಡು ತಮ್ಮ ಪ್ರಯಾಣವನ್ನ ಮುಂದುವರಿಸೋದಕ್ಕೆ ನಿರ್ಧಾರ ಮಾಡಿದ್ರು. ಅವತ್ತು ರಾತ್ರಿ ಅದೇ ವಿಮಾನದ ಅವಶೇಷಗಳ ಅಡಿಯಲ್ಲಿ ಆಶ್ರಯ ಪಡೆದ್ರು. ಮರುದಿನ ಎದ್ದು ಮತ್ತೆ ನಡೆಯೋದಕ್ಕೆ ಶುರು ಮಾಡಿದ್ರು. ಆದ್ರೆ ಎಷ್ಟು ನಡೆದ್ರು ಯಾವ ಊರು ಅವರ ಕಣ್ಣಿಗೆ ಬೀಳಲಿಲ್ಲ. ಅವರ ಉತ್ಸಾಹ ಕಡಿಮೆಯಾಗ್ತಾ ಬಂತು. ಕಡೆಗವರು ನಿರಾಸೆಯಿಂದ ವಾಪಸ್ಸು ಬಂದರು, ತಮ್ಮ ಸಹವರ್ತಿಗಳನ್ನು ಸೇರ್ಕೊಂಡ್ರು. ಹೀಗೆ ಸುಮಾರು ಇಪ್ಪತ್ತ್ಮೂರು ದಿನಗಳು ಕಳೆದು ಹೋಗಿದ್ವು. ಡಿಸೆಂಬರ್ ಹನ್ನೊಂದನೇ ತಾರೀಕು ಆ ತಂಡದಲ್ಲಿದ್ದ ಇನ್ನೂ ಮೂರು ಮಂದಿ ಸಾವನ್ನಪ್ಪಿದ್ರು. ಹೀಗಾಗಿ ಆ ನತದೃಷ್ಟರಿಗೆ ಇನ್ನು ತಮಗೆ ಸಹಾಯ ಸಿಗದೆ ಹೋದ್ರೆ ತಾವ್ಯಾರೂ ಬದುಕೋದೇ ಇಲ್ಲ ಅಂತ ಗಟ್ಟಿಯಾಗಿ ಅನ್ಸೋದಕ್ಕೆ ಶುರುವಾಯಿತು. ಆದ್ರೆ ಸಾಯುವ ಇಚ್ಛೆ ಕೂಡ ಅವರಿಗಿರಲಿಲ್ಲ. ಹೀಗಾಗಿ ಕನೆಸಾ, ಪೆರಾಡೋ ಹಾಗೂ ವೆಜೆಂಟಿನ್ ಈ ಬಾರಿ ಮತ್ತೊಂದು ಗಟ್ಟಿ ನಿರ್ಧಾರ ಮಾಡಿದ್ರು. ಅಲ್ಲಿದ್ದ ಪರ್ವತಗಳನ್ನ ಹತ್ತಿ ನೋಡಿದ್ರೆ ದೂರದಲ್ಲಿನ ಹಳ್ಳಿಗಳು, ಜನವಸತಿಗಳು, ಅಲ್ಲಿಗೆ ಹೋಗೋ ದಾರಿನೋ ಕಣ್ಣಿಗೆ ಬೀಳಬಹುದು ಅಂತ ಒಂದೇ ಸಮಕ್ಕೆ ಪರ್ವತವನ್ನ ಹತ್ತೋದಕ್ಕೆ ಮುಂದಾದರು. ಸರಿಸುಮಾರು ನಾಲ್ಕೂವರೆ ಸಾವಿರ ಮೀಟರ್ಗಳಷ್ಟು ಎತ್ತರದ ಪರ್ವತಗಳನ್ನ ಅವರಲ್ಲಿ ಏರಬೇಕಿತ್ತು. ಕನೇಸಾ ಇದ್ದದರಲ್ಲಿ ಸ್ವಲ್ಪ ವೇಗವಾಗಿ ಪರ್ವತ ಹತ್ತೋದಕ್ಕೆ ಶುರು ಮಾಡ್ದ. ಅವನನ್ನ ಪರಾಡೋ ಹಾಗೂ ವೆಜೆಂಟಿನ್ ಅನುಸರಿಸ್ತಾ ಇದ್ರು. ಅಲ್ಲಿ ಪರ್ವತವನ್ನು ಏರಿದ್ದ ಮೂರು ಮಂದಿಗೆ ಅಚ್ಚರಿ ಕಾದಿತ್ತು. ಕೇವಲ ಒಂದು ಪರ್ವತವನ್ನ ಹತ್ತಿದ್ರೆ ಯಾವುದಾದ್ರೂ ಒಂದು ಊರು ಕಾಣುತ್ತೆ ಅಂದ್ಕೊಂಡವರಿಗೆ ಅಲ್ಲಿ ಕಂಡದ್ದು ಬರೀ ಪರ್ವತಗಳು, ಹಿಮ ಮಾತ್ರ. ಅಲ್ಲಿಗೆ ಅವರಿಗೆ ನಾವು ಸಾವಿಗೆ ಹತ್ತಿರವಾಗ್ತಾ ಇದ್ದೀವಿ ಅನ್ನೋದು ಅರ್ಥವಾಗ್ತಾ ಬಂತು. ಹಾಗಂತ ಸುಮ್ಮನೆ ಸತ್ತು ಹೋಗೋದಿಕ್ಕಾಗೋದಿಲ್ವ, ಅವರು ಹುಡುಕಾಟವನ್ನು ಮುಂದುವರಿಸಲೇಬೇಕಿತ್ತು. ಹೀಗಾಗಿ ಮುಂದಿನ ಪ್ರಯಾಣವನ್ನ ಕನೆಸಾ ಮತ್ತು ಪರಾಡೋ ತಾವಿಬ್ಬರೇ ಮುಂದುವರಿಸೋ ನಿರ್ಧಾರ ಮಾಡಿದ್ರು. ವಿಜಂಟೇನ್ಗೆ ಮತ್ತೆ ಬೇಸ್ ಕ್ಯಾಂಪ್ಗೆ ಹಿಂತಿರುಗಿ ಹೋಗೋದಿಕ್ಕೆ ಹೇಳಿದ್ರು. ಇಲ್ಲಿ ಇಬ್ಬರೇ ಆದ್ರೆ ಆಹಾರ ಅನ್ನೋದು ಹೆಚ್ಚು ದಿನಗಳ ಕಾಲ ಬರುತ್ತೆ ಅನ್ನೋ ಸಣ್ಣ ಬುದ್ಧಿವಂತಿಕೆ ಅಷ್ಟೇ. ಗೆಳೆಯರೆ, ಅಲ್ಲಿ ಅವರಿಬ್ಬರಿಗೂ ಕೂಡ ತಾವು ಬದುಕಿ ಉಳಿದೇ ಉಳಿತೀವಿ ಅನ್ನೋ ಗಟ್ಟಿ ವಿಶ್ವಾಸ ಏನಿರಲಿಲ್ಲ. ಸಾವಿನ ಕಡೆಗೆ ಹೆಜ್ಜೆ ಹಾಕ್ತಾ ಇದೀವಿ ಅಂದ್ಕೊಂಡೇ ಅವರು ಹೊರಟಿದ್ರು. ಒಂದು ದಿನ ಕಳೀತು, ಎರಡು ದಿನ ಮುಗೀತು, ಮೂರು, ನಾಲ್ಕು, ಐದು, ಹೀಗೆ ಅಲ್ಲಿ ಎಷ್ಟು ದೂರ ನಡೆದ್ರು ಮನುಷ್ಯನ ವಾಸದ ಸುಳಿವು ಕೂಡ ಇರಲಿಲ್ಲ. ಕಣ್ಣಿಗೆ ಕಾಣ್ತಾ ಇದ್ದದ್ದು ಬರೀ ಪರ್ವತಗಳು, ಕಣಿವೆಗಳು ಮಾತ್ರ. ಅಲ್ಲವರು ಹದಿನಾಲ್ಕು ಸಾವಿರ ಅಡಿಗಳಷ್ಟು ಎತ್ತರದ ಪರ್ವತವನ್ನ ಏರಿ ಇಳಿದಾಗಿತ್ತು. ದೇಹ ಕೂಡ ನಜ್ಜುಗುಜ್ಜಾಗಿತ್ತು. ಆದ್ರೆ ಬದುಕೋದಿಕ್ಕಾಗಿ ಸಾವಿನ ಕಡೆಗೆ ಹೆಜ್ಜೆ ಹಾಕೋಣ, ಸಾವು ಎಲ್ಲಿ ಬಂದರೂ ಅದನ್ನ ಸಂತೋಷದಿಂದ ಸ್ವೀಕರಿಸೋಣ, ಅಲ್ಲಿವರೆಗೆ ನಡೀತಲೇ ಇರೋಣ ಅಂತ ಅವರಿಬ್ಬರು ಒಬ್ರಿಗೊಬ್ರು ಹೇಳಿಕೊಂಡಿದ್ರು. ಅವರ ನಡಿಗೆ ಆರನೇ ದಿನವೂ ಮುಂದುವರೆದಿತ್ತು. ಇತ್ತ ವಿಮಾನ ಅಪಘಾತವಾಗಿದ್ದ ಜಾಗದಲ್ಲಿದ್ದವರು ಕೂಡ ದಿನೇ ದಿನೇ ನಿರಾಸೆಯ ಕಾರ್ಮೋಡದ ಅಡಿ ಸರಿದು ಹೋಗ್ತಾ ಇದ್ರು. ಎಂಟು ದಿನ ಕಳೆದರೂ ದಾರಿ ಹುಡುಕಿ ಹೋದವರ ಪತ್ತೆ ಇಲ್ಲ. ಅವರು ವಾಪಸ್ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಬದುಕಿದಾರೋ ಅವರಿಗೂ ಕೂಡ ಏನಾದರೂ ಆಯ್ತೋ ಅನ್ನೋ ಮಾಹಿತಿ ಕೂಡ ಇಲ್ಲ. ಇನ್ನು ತಮ್ಮನ್ನ ಕಾಪಾಡೋರು ಯಾರು? ಈ ಚಿಂತೆಯಲ್ಲೇ ಅವರು ಕ್ಷಣವನ್ನ ಯುಗಗಳಂತೆ ಕಳೆಯೋದಕ್ಕೆ ಶುರು ಮಾಡಿದ್ರು. ಈ ಮಧ್ಯೆ ಎಂಟನೆಯ ದಿನ ಪರಾಡೋ ಹಾಗೂ ಕಾನೆಸಾಗೆ ಒಂದು ಅಚ್ಚರಿ ಕಾಣಿಸ್ತು. ಅವರಿಗೆ andees ಪರ್ವತದ ನಡುವೆ ನೀರ್ ಹರಿತಾ ಇರೋದು ಕಣ್ಣಿಗೆ ಬಿತ್ತು. ಅಲ್ಲಿಗೆ ಆ ನೀರಿನ ಹಾದಿಯನ್ನೇ ಹಿಡ್ಕೊಂಡು ಹೋದ್ರೆ ಖಂಡಿತವಾಗಿ ಯಾವುದಾದ್ರೂ ಊರನ್ನ ತಲುಪ್ತೀವಿ ಅನ್ನೋ ನಂಬಿಕೆ ಅವರಿಗೆ ಬಂತು. ಸೊ ಅವರ ನದಿಯ ದಡದಲ್ಲಿ ನಡೀತಾ ಹೋದ್ರು. ಒಂಬತ್ತನೇ ದಿನ ಅವರಿಬ್ಬರ ಕಣ್ಣಿಗೆ ಒಂದೆರಡು ಹಸುಗಳು ಕಾಣಿಸ್ಕೊಂಡ್ವು. ಆದ್ರೆ ಅವು ನದಿಯ ಮತ್ತೊಂದು ಭಾಗದಲ್ಲಿದ್ವು. ನದಿ ಚಿಕ್ಕದೇ, ಆದ್ರೆ ಭೋರ್ಗರಿತಾ ಇತ್ತು. ಆ ನದಿಯನ್ನ ದಾಟೋದಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಹಾಗಿತ್ತು. ಹೀಗಿರುವಾಗ್ಲೇ ಮೂವರು ಕುದುರೆ ಸವಾರರು ಇವರ ಕಣ್ಣಿಗೆ ಕಾಣಿಸ್ತಾರೆ. ಅವರನ್ನ ಸಂಪರ್ಕಿಸುವ ಪ್ರಯತ್ನವನ್ನು ಇವರು ಮಾಡಿದ್ರಾದ್ರೂ ನದಿಯ ಭೋರ್ಗರೆತದ ಕಾರಣದಿಂದ ನದಿಯ ಮತ್ತೊಂದು ಬದಿಯಲ್ಲಿದ್ದ ಅವರಿಗೆ ಇವರ ಮಾತುಗಳು ಕೇಳಿಸ್ಲೇ ಇಲ್ಲ. ಆ ಬದಿಯಲ್ಲಿದ್ದ ಜನ ನಾಳೆ ಬಂದು ಮೀಟ್ ಮಾಡ್ತೀವಿ ಅಂತ ಸಂಜ್ಞೆ ಮಾಡಿ ಅಲ್ಲಿಂದ ಹೊರಟೇ ಬಿಟ್ರು. ಹೀಗಾಗಿ ಕನೇಸ ಮತ್ತು ಪರಾಡೋ ಆ ನದಿಯ ಬದಿಯಲ್ಲೇ ಉಳಿದು ದಣಿವಾರಿಸಿಕೊಳ್ಳೋದಕ್ಕೆ ನಿರ್ಧಾರ ಮಾಡ್ತಾರೆ. ಮರುದಿನ ಸೂರ್ಯೋದಯವಾಯಿತು. ಕುದುರೆ ಸವಾರರು ಮತ್ತೆ ಆ ದಡಕ್ಕೆ ಬಂದ್ರು. ಒಂದು ಪೇಪರ್ ಮತ್ತು ಪೆನ್ ಅನ್ನ ದಾರಕ್ಕೆ ಕಟ್ಟಿ ನದಿಯ ಮತ್ತೊಂದು ಬದಿಗೆ ಎಸೆದ್ರು. ಅದರಲ್ಲಿ ಪರಾಡೋ ಮತ್ತು ಕನೇಸ ತಾವು ಯಾರು, ತಮಗೇನಾಯ್ತು, ತಾವು ಯಾಕಲ್ಲಿಗೆ ಬಂದಿದ್ದೀವಿ ಅನ್ನೋ ಒಂದಷ್ಟು ಮಾಹಿತಿಯನ್ನು ಬರೆದು ಅದನ್ನ ಮತ್ತೆ ಆ ಸವಾರರಿಗೆ ತಲುಪಿಸ್ತಾರೆ. ಇವರು ಬರೆದು ಕಳುಹಿಸಿದ್ದನ್ನು ನೋಡಿ ಆ ಕುದುರೆ ಸವಾರರಿಗೆ ಅಚ್ಚರಿಯೋ ಅಚ್ಚರಿ. ಈ ಕುದುರೆ ಸವಾರರಿದ್ರಲ್ಲ, ಇವರನ್ನ ಚಿಲಿಯಲ್ಲಿ ಅರೆ ಎರೋ ಅಂತ ಕರೀತಾರೆ. ಇವರು ಕುದುರೆಗಳ ಮೇಲೆ ಸರಕು ಸರಂಜಾಮುಗಳನ್ನ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಸಾಗಾಟ ಮಾಡೋ ಜನ. ಅವರಿಗೆ ವಿಮಾನ ಅಪಘಾತದ ಸುದ್ದಿ ಗೊತ್ತಿತ್ತು. ಹೀಗಾಗಿ ಇವರನ್ನ ಕಾಪಾಡೋದಕ್ಕೆ ಅವರು ಮುಂದಾದ್ರು. ಮೂವರ ಪೈಕಿ ಇಬ್ಬರು ಇವರನ್ನ ನದಿ ದಾಟಿಸಿ ತಮ್ಮ ಮನೆಗೆ ಕರೆದೊಯ್ದ್ರೆ ಇನ್ನೊಬ್ಬ ವಿಷಯವನ್ನ ಮಿಲಿಟರಿ ಬೇಸ್ಗೆ ತಲುಪಿಸೋದಕ್ಕೆ ಹೋದ. ವಿಷಯ ಗೊತ್ತಾದ ಕೂಡಲೇ ಸೇನಾಧಿಕಾರಿಗಳು ಅಲರ್ಟ್ ಆದ್ರು. ಅವರು ಈ ಕನೇಸಾ ಮತ್ತು ಪರಾಡೋನ ಮಾತಾಡಿಸಿದ್ರು. ಅವರು ಕೊಟ್ಟ ಮಾಹಿತಿಯ ಆಧಾರದ ಮೇಲೆ ಹಿಮ ಪರ್ವತಗಳಲ್ಲಿದ್ದವರನ್ನ ಕಾಪಾಡೋದಕ್ಕೆ ಹೊರಟರು. ಅಲ್ಲಿ ಪರ್ವತಗಳಲ್ಲಿ ತಮ್ಮ ಕಥೆ ಮುಗದೇ ಹೋಯ್ತು ಅಂದ್ಕೊಂಡು ನಿರಾಸೆಯನ್ನೇ ಹೊತ್ತು ಕೂತವರಿಗೆ ಹೆಲಿಕಾಪ್ಟರ್ಗಳು ಹಾರಾಡ್ತಾ ಇದ್ದ ಸದ್ದು ಕೇಳಿಸ್ತು. ಅಲ್ಲಿಗೆ ಎರಡು ಹೆಲಿಕಾಪ್ಟರ್ಗಳು ಬಂದವು. ಮೊದಲ ದಿನ ಅಲ್ಲಿದ್ದ ಅರ್ಧದಷ್ಟು ಜನರನ್ನ ಮಾತ್ರ ಕಾಪಾಡೋದಕ್ಕೆ ಸಾಧ್ಯ ಆಯಿತು. ಉಳಿದವರಿಗೆ ಬೇಕಾದ ಆಹಾರ, ವೈದ್ಯಕೀಯ ನೆರವನ್ನು ಒದಗಿಸಿ ಅವ್ರ ಜೊತೆ ಒಂದಷ್ಟು ಗ್ರಾಮಸ್ಥರನ್ನ, ವೈದ್ಯಕೀಯ ಸಿಬ್ಬಂದಿಯನ್ನ ಬಿಟ್ಟು ಯಾರು ತುಂಬಾ ನಿತ್ರಾಣರಾಗಿದ್ರೋ ಅವರನ್ನ ಮೊದಲ ದಿನ ಅಲ್ಲಿಂದ ಕರೆದೊಯ್ಯಲಾಯಿತು. ಎರಡನೆಯ ದಿನ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಖು ಉಳಿದವರನ್ನ ಕೂಡ ಅಲ್ಲಿಂದ ಕಾಪಾಡಿ ಕರ್ಕೊಂಡು ಹೋದ್ರು. ಅಲ್ಲಿಗೆ ಆ ಹದಿನಾಲ್ಕು ಜನ ಸಾವಿನ ಮನೆಯಿಂದ ಅಂತೂ ಹೊರಗೆ ಬಿದ್ದ ಹಾಗಾಯಿತು. ಗೆಳೆಯರೆ, ಅಲ್ಲವತ್ತು ಕನೇಸ ಮತ್ತು ಪರಾಡೋ ಹತ್ತು ದಿನಗಳ ಕಾಲ ಜೀವದ ಹಂಗು ತೊರೆದು ನಿರಂತರವಾಗಿ ನಡೀದೇ ಹೋಗಿದ್ರೆ ಆ ಹದಿನಾರು ಮಂದಿಗೆ ಬದುಕುವ ಭಾಗ್ಯ ಖಂಡಿತ ಸಿಗ್ತಾ ಇರಲಿಲ್ಲ. ಅವರನ್ನ ಅಷ್ಟೊತ್ತಿಗಾಗಲೇ ಜಗತ್ತು ಮರೆತು ಹೋಗಿತ್ತು. ಹೀಗಾಗಿ ಅಲ್ಲಿದ್ದ ಅಷ್ಟೂ ಜನಕ್ಕೆ ಮರುಜನ್ಮ ಕೊಟ್ಟಿದ್ದು ಈ ಕನೇಸ ಹಾಗೂ ಪರಾಡೋ. ಅವರಿಬ್ಬರ ಸಾಹಸ ನಿಜಕ್ಕೂ ಶ್ಲಾಘನೀಯ. ಇನ್ನು ಹೀಗೆ ರಕ್ಷಿಸಲ್ಪಟ್ಟವರ ಸುದ್ದಿ ಜಗತ್ತಿಗೆ ಗೊತ್ತಾಯಿತು. ಈ ಸಂದರ್ಭದಲ್ಲಿ ರೆಸ್ಕ್ಯೂ ಜಾಗಕ್ಕೆ ಹೋಗಿದ್ದ ಫೋಟೋಗ್ರಾಫರ್ಗಳು ಅಲ್ಲಿ ಬಿದ್ದ ಮನುಷ್ಯರ ಕಾಲು ಹಾಗೂ ಇನ್ನಿತರ ಅಂಗಾಂಗಗಳ ಫೋಟೋ ತೆಕ್ಕೊಂಡು ಬರ್ತಾರೆ. ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಪತ್ರಿಕೆಗಳಲ್ಲಿ ಆ ಸುದ್ದಿ ಪ್ರಕಟ ಆಗುತ್ತೆ. ಈ ಆಟಗಾರರು ತಮ್ಮ ಜೊತೆಯಲ್ಲಿದ್ದವರನ್ನೇ ಕೊಂದು ಅವರ ದೇಹಗಳನ್ನು ತಿಂದು ಬಿಟ್ಟಿದ್ದಾರೆ ಅನ್ನೋ ಸುದ್ದಿಯನ್ನು ಓದಿ ಇಡೀ ಜಗತ್ತು ನಿಬ್ಬೆರಗಾಗತ್ತೆ. ಹಾಗೆ ಇದರಿಂದ ಕನೇಸ ಮತ್ತು ಪರಾಡೋ ಕೂಡ ತುಂಬಾ ವಿಚಲಿತರಾಗ್ತಾರೆ. ಕಡೆಗೆ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಮೀಡಿಯಾಗಳ ಮುಂದೆ ಬಂದ ಕನೇಸ ಹಾಗೂ ಪರಾಡೋ ನಡೆದ ಎಲ್ಲ ವಿಷಯವನ್ನ ಸಂಪೂರ್ಣವಾಗಿ ವಿವರಿಸಿದ್ರು. ಅದು ವಿಪರೀತ ಚರ್ಚೆಗೆ ಕಾರಣ ಆಯಿತು. ಜನ ತಲೆಗೊಂದು ಮಾತಾಡಿದರು. ಆದ್ರೆ ಎಪ್ಪತ್ತೆರಡು ದಿನಗಳ ಕಾಲ ಸಾವಿನ ಜೊತೆ ಹೋರಾಡಿ ಗೆದ್ದು ಬಂದ ಅವರ ಸಾಹಸದ ಮುಂದೆ ಅವರು ಏನ್ ತಿಂದು ಬದುಕಿದರು ಅನ್ನೋ ವಿಷಯ ಗೌಣವಾಗಿ ಹೋಯಿತು. ಜಗತ್ತು ಅವರ ಅನಿವಾರ್ಯತೆಯನ್ನು ಅರ್ಥ ಮಾಡಿಕೊಳ್ತು. ಒಟ್ಟಾರೆ ಗೆಳೆಯರೆ, urugvy ಯ ಆ ವಿಮಾನ ಪತನ ಮನುಕುಲದ ಇತಿಹಾಸದಲ್ಲಿ ಒಂದು ದೊಡ್ಡ ದುರ್ಘಟನೆಯಾಗಿ ಉಳ್ಕೊಂಡು ಬಿಡ್ತು. ಇನ್ನೀಗ ಆ ವಿಮಾನ ಬಿದ್ದ ಸ್ಥಳ ಇದೆಯಲ್ಲ, ಅದು ಟೂರಿಸಂ ಸೆಂಟರ್ ಆಗಿ ಬದಲಾಗಿದೆ. ಚಿಲಿ ಮತ್ತು Argentina ದ ಜನ ಇಲ್ಲಿಗೆ ಹೆಚ್ಚಾಗಿ ಬರ್ತಾರೆ. Argentina ಅಲ್ಲೊಂದು ಟೂರ್ ಪ್ಯಾಕೇಜ್ ಅನ್ನ ಅರೇಂಜ್ ಮಾಡುತ್ತೆ. ಅಲ್ಲಿ ಮೂರ್ನಾಲ್ಕು ದಿನಗಳ ಕಾಲ ಹಿಮದಲ್ಲಿ ನಡೆದು ವಿಮಾನ ಅಪಘಾತಕ್ಕೀಡಾದ ಜಾಗಕ್ಕೆ ಹೋಗಿ ಅಲ್ಲಿ ಸಾವನ್ನಪ್ಪಿದವರಿಗೆ ಸಂತಾಪವನ್ನು ಸೂಚಿಸಿ ಜನ ಅಲ್ಲಿಂದ ವಾಪಸ್ಸು ಬರ್ತಾರೆ. ಈ ದುರಂತ ನಡೆದ ಸ್ಥಳ ಇವತ್ತು ಚಾರಣದ ಸ್ಥಳವಾಗಿ, ಟೂರಿಸಂ ಸ್ಪಾಟ್ ಆಗಿ ಬದಲಾಗಿದೆ. ಇನ್ನು ಆ ವಿಮಾನ ಅಪಘಾತದಲ್ಲಿ ಉಳಿದವರು ಕೂಡ ಜೀವಂತವಾಗಿದ್ದಾರೆ. ಅವರು ತಮ್ಮ ಕಷ್ಟದ ದಿನಗಳ ಬಗ್ಗೆ ಪುಸ್ತಕಗಳನ್ನು ಬರೆದಿದ್ದಾರೆ. ಸಾಕಷ್ಟು ಸಿನಿಮಾಗಳು, ಡಾಕ್ಯುಮೆಂಟರಿಗಳು ಕೂಡ ಈ ಕಥೆಯ ಮೇಲೆ ನಿರ್ಮಾಣ ಆಗಿವೆ. ಇದು ಗೆಳೆಯರೆ, ಜಗತ್ತಲ್ಲಿ ನಡೆದ ಅತ್ಯಂತ ವಿಲಕ್ಷಣ ವಿಮಾನ ಅಪಘಾತದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.